ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಮಾಜಿ ಸಚಿವ ಎಬಿ ಪಾಟೀಲ್ ಅವರ ಬೆಂಬಲಿತ ಸ್ವಾಭಿಮಾನಿ ಪೆನಲ್ದ ಉಮೇದುವಾರರಾಗಿ ಜಯ ಸಾಧಿಸಿದ ಲವ್ ಉಮೇಶ್ ಕತ್ತಿ, ವಿನಯ್ ಅಪ್ಪಯ್ಯಗೌಡ ಪಾಟೀಲ್, ಕಲಗೌಡ ಪಾಟೀಲ್, ಶಿವಾನಂದ್ ನಂದು ಮುಡ್ಜಿ, ಮಹಾವೀರ್ ನಿಲಜಗಿ, ಶಿವಗೌಡ ಮದವಾಲ್, ಲಕ್ಷ್ಮಣ್ ಮುನ್ನೋಳಿ, ಕೆಂಪಣ್ಣ ವಾಸೇದಾರ್, ಮಾದೇವ್ ಕ್ಷೀರಸಾಗರ್, ಗಜಾನನ್ ಕೊಳ್ಳಿ, ಶ್ರೀಮಂತ್ ಸನ್ನಾಯಕ್, ಬಸವಣ್ಣಿ ಲಂಕಪ್ಪಗೋಳ್, ಸತ್ಯಪ್ಪ ನಾಯಕ್, ಮೆಹಬೂಬಿ ನಾಯಕ್ವಾಡಿ ಹಾಗೂ ಮಂಗಲ್ ಮೂಡಲಗಿ ಅವರಿಗೆ ಹಾರ್ದಿಕ ಅಭಿನಂದನೆಗಳು. ಅಭಿನಂದನೆ ಕೋರುವವರು ಶ್ರೀ ಸುರೇಶ್ ಕೊಟಬಾಗಿ, ಮಾಜಿ ಯೋಧರು, ಗೌಡಾಡ್ ಪಿಕೆಪಿಎಸ್ ಸಂಸ್ಥಾಪಕರು, ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು, ಗೌಡವಾಡ್.